ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಮ್ಮ ವೈಟಿದ ಒಂದು ವಿಚಾರ ಗೊತ್ತಾ, ನಾನು ಹೇಳ್ತೀನಿ, ಪೂರ್ತಿ ವಿಡಿಯೋನ ನೋಡಿ, ಓಕೆನಾ? ನಮ್ಮ ವೈಟಿಯಲ್ಲಿ ಅಂದರೆ ನಾವು ವೈಟಿಯನ್ನು ಸ್ಟಾರ್ಟ್ ಮಾಡಿದ್ದೀವಿ, ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ ನಮಗೆ ಅಂದರೆ ಸಬ್ಸ್ಕ್ರೈಬರ್ ಇರ್ತಾರೆ ಅಲ್ವಾ? ನಮ್ಮ ವೈಟಿಯಲ್ಲಿ ಸಬ್ಸ್ಕ್ರೈಬರ್ ಇರ್ತಾರೆ. ನಾವು ಕೂಡ ಕೆಲವೊಂದು ಚಾನಲಿಗೂ ನಾವು ಸಬ್ಸ್ಕ್ರೈಬರ್ ಆಗ್ತೀವಿ, ಅವರಿಗೂ ನಾವು ಸಪೋರ್ಟ್ ಕೊಡ್ತೀವಿ, ಅವರು ಕೂಡ ನಮಗೆ ಸಪೋರ್ಟ್ ಕೊಡ್ತಾರೆ ಅಲ್ವಾ? ಅದೇನಿದೆ ಗೊತ್ತಾ, YT ಅಂದಮೇಲೆ 1000 ಸಬ್ಸ್ಕ್ರೈಬರ್ ಆಗಬೇಕು, 4000 ವಾಚ್ ಅವರ್ ಆಗಬೇಕು. ಅದು ಏನಾಗುತ್ತೆ ಗೊತ್ತಾ, ಕೆಲವೊಂದು ವಿಡಿಯೋಸು ಓಡಲ್ಲ, ಅಂದರೆ ವ್ಯೂಸು ಬರಲ್ಲ. ಅಂಥ ಸಂದರ್ಭದಲ್ಲಿ ವ್ಯೂಸ್ ಬರಲ್ಲ ಅಂದಾಗ ಲೈವ್ ಮಾಡುವ ಆಪ್ಷನ್ ಇರುತ್ತೆ, ಆ ಲೈವನ್ನು ಕೂಡ ಮಾಡ್ಬೋದು. ಲೈವಲ್ಲಿ ತುಂಬ ಬಂದು ಮಾತಾಡೋದು, YT ಕೂಡ ಬಂದು ಮಾತಾಡ್ತಾರೆ, ಅಂದರೆ YT ನಡೆಸೋರು ಕೂಡ ಬಂದು ಮಾತಾಡ್ತಾರೆ. ಅಂದರೆ ನಮ್ಮ ಸಬ್ಸ್ಕ್ರೈಬರು, ನಾವು ಅವರಿಗೆ ಸಪೋರ್ಟ್ ಕೊಡ್ತೀವಿ, ಅವರು ಕೂಡ ನಮಗೆ ಸಪೋರ್ಟ್ ಕೊಡ್ತಾರೆ. ಹೀಗೆ ಹಾಗೆ ಸಬ್ಸ್ಕ್ರೈಬರ್ ಆದವರು ಇರ್ತಾರೆ, ಕೆಲವೊಮ್ಮೆ ಸಬ್ಸ್ಕ್ರೈಬರ್ ಆಗದೆ ಇದ್ದವರು, ಹೊರಗಿನವರು ಎಲ್ಲರೂ ಕೂಡ ಬಂದು ಪರಿಚಯ ಮಾಡ್ಕೋತಾರೆ, ಮಾತಾಡ್ತೀವಿ. ನಿಮ್ಮ ಊರು ಯಾವುದು ಕೇಳ್ತಾರೆ, ಹೆಸರೇನು ಕೇಳ್ತಾರೆ, ನಿಮ್ಮ ಸಬ್ಸ್ಕ್ರೈಬ್ ಮಾಡ್ಕೋತಾರೆ. ಅಂದರೆ ಚಾನಲ್ ಇಲ್ಲದೆ ಇದ್ದವರು ಕೂಡ ಬಂದು ಒಂದು ರೀತಿ ಫ್ರೆಂಡಾಗಿ ಮಾತಾಡ್ತಾರೆ, ಓಕೆನಾ? ಲೈವ್ ಕಾರ್ಯಕ್ರಮದಲ್ಲಿ ಹೀಗೆ ಹೀಗೆ ಅದು ಏನಾಗುತ್ತೆ, ಒಂದು ಫ್ರೆಂಡ್ಶಿಪ್ ಅಂತ ಬೆಳೆಯುತ್ತೆ. ತುಂಬ ದಿನದಿಂದ ಫ್ರೆಂಡ್ಶಿಪ್ ಅಂದರೆ ಇದು ಚಾನಲ್ ಇದ್ದವರು ಅಂತಲ್ಲ, ಚಾನಲ್ ಇಲ್ಲದೆ ಇದ್ದವರು ಕೂಡ ಚಾನಲ್ ಇದ್ದವ್ರ ಹತ್ರ ತುಂಬ ಫ್ರೆಂಡ್ಲಿಯಾಗಿ ಇರ್ತಾರೆ, ಓಕೆನಾ? ಹಾಗೆ ಇದು ಏನು ಗೊತ್ತಾ, ನಾನು ಇವತ್ತಿನ ವಿಡಿಯೋದಲ್ಲಿ ಹೀಗೆ ನಾವು ಸಬ್ಸ್ಕ್ರೈಬರನ್ನು ಮಾಡ್ಕೊಂಡಿರ್ತೀವಿ, ಅಂದರೆ ಸಪೋರ್ಟರು ಇರ್ತಾರೆ ತುಂಬ ಕ್ಲೋಸ್ ಆಗಿ. ಅಂದರೆ ಈಗ ನನಗೆ ಒಬ್ಬರು ಸಬ್ಸ್ಕ್ರೈಬರ್ ಇದ್ದಾರೆ ಅಂದರೆ ಇನ್ನೂ ಎಷ್ಟೋ ಜನಕ್ಕೆ ಅವರು ಕೂಡ ಸಬ್ಸ್ಕ್ರೈಬರ್ ಆಗಿರ್ತಾರೆ. ಅಂದರೆ ಒಬ್ರಿಗೊಬ್ರು ಪರಿಚಯ ಇದ್ದೇ ಇರುತ್ತೆ ಅಲ್ವಾ? ಹಾಗೆ ಈಗ ಒಂದು 6 ತಿಂಗಳಿಂದ ನಮಗೆ ಸಬ್ಸ್ಕ್ರೈಬರ್ ಆಗಿದ್ದರು, ನಮಗೆ ತುಂಬ ಸಪೋರ್ಟ್ ಕೊಟ್ಟಿದ್ದರು, ಹಾಗೆ ಬೇರೆಯವರಿಗೂ ಅವರು ಸಪೋರ್ಟ್ ಕೊಟ್ಟಿದ್ದರು, ಅಷ್ಟೇ ಸಪೋರ್ಟನ್ನು ಅವರು ತಗೊಂಡಿದ್ರು ಅಂತ ಇಟ್ಕೊಳ್ಳಿ. ಹಾಗಿದ್ದಾಗ ಅವರು ಇನ್ನೊಂದು ಚಾನಲನ್ನು ನಾನು ಮಾಡ್ತೀನಿ ಅಂತ ಬಂದಾಗ ಪರಿಚಯ ಇರುತ್ತೆ ಅಲ್ವಾ? ನಮ್ಮ ಲೈವಿಗೆ ಬಂದಾಗ ಅದು ಪಿನ್ ಮಾಡೋ ಆಪ್ಷನ್ ಇರುತ್ತೆ. ಪಿನ್ ಮಾಡಿದಾಗ ಅಲ್ಲಿ ನಾವು ಪಿನ್ ಮಾಡಿದ್ದೀವಿ, ಈ ಚಾನಲ್ಗೆ ಯಾರಾದರೂ ಸಬ್ ಕೊಡಿ, ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ, ಹೀಗೆ ಹೇಳ್ಬೋದು. ಹೀಗೆ ಹೇಳಿ ಅವರಿಗೆ ನಾವು ಪಿನ್ ಮಾಡಿದ ಚಾನಲ್ಗೆ ಸಬ್ಸ್ಕ್ರೈಬನ್ನು ಕೊಡಿಸ್ಬೋದು. ಒಬ್ರಿಗೊಬ್ರು ಆಗಿ ನೀವು ಅಂತ ಹೇಳ್ಬೋದು. ಹೀಗಿರುತ್ತೆ. ಹೀಗೆ ಒಬ್ಬರು ಬಂದು ನಮ್ಮ ಚಾನಲಲ್ಲೇ ನನ್ನ ಲೈವಲ್ಲೇ ಬಂದು ಪಿನ್ ಮಾಡಿ ನೀವು ಅಕ್ಕ ಅಂತ ಕೇಳಿಕೊಂಡ್ರು, ನಾನು ಪಿನ್ ಮಾಡಿದ್ದೀನಿ. ಅಂದರೆ ಅವರು ನಮಗೆ ತುಂಬ ಅಂದರೆ 7-8 ವರ್ಷ 7-8 ತಿಂಗಳಿಂದ ಪರಿಚಯ, ತುಂಬಾ ಪರಿಚಯ. ಅದೇ ರೀತಿ ಎಲ್ರಿಗೂ ಪರಿಚಯ, ಓಕೆನಾ? ನನಗೆ ಎಷ್ಟು ಜನ ಸಬ್ಸ್ಕ್ರೈಬರ್ ಇದ್ದಾರಲ್ವ, ಅವರಿಗೆಲ್ರಿಗೂ ಇವರು ಪರಿಚಯ, ಇವರಿಗೂ ಅವರು ಸಬ್ಸ್ಕ್ರೈಬರ್ ಆಗಿದ್ದಾರೆ, ಎಲ್ಲರೂ ಪರಿಚಯನೇ, ಓಕೆನಾ? ಹಾಗೆ ನಾನು ಪಿನ್ ಮಾಡಿದ್ದೀನಿ, ಒಂದಿಷ್ಟು ಅದು ಸಬ್ಸ್ಕ್ರೈಬರ್ ಆದರು. ಅಂದರೆ ಅಲ್ಲಿ ಅವರಿಗೆ ಗೊತ್ತಿರುವವರು ಬಂದಿದ್ದರು, ಇವರು ಹೊಸ ಚಾನಲ್ ಅಂತ ಮತ್ತೊಮ್ಮೆ ಇನ್ನು ಈ ಚಾನಲಿಗೂ ಸಬ್ಸ್ಕ್ರೈಬರ್ ಆದರು. ಅದೇ ವಿಷಯ ಇಟ್ಕೊಂಡು ಹೇಗೆ ಬೇರೆ ಅಂದರೆ ಒಂದು ಅವ್ರದ್ದು ಬೇರೆಯವ್ರದ್ದು ಚಾನಲ್ ಇದೆ, ಅವರು ಬಂದು ನಮ್ಮ ಚಾನಲ್ಗೆ ಕಿರಿಕಿರಿ ಮಾಡಿದರು. ನೀವು ಯಾಕೆ ಅವರಿಗೆ ಪಿನ್ ಮಾಡಿದ್ರಿ, ಆ ಪಿನ್ನನ್ನು ತೆಗೀರಿ, ಅವ್ರದ್ದು ಪಿನ್ ತೆಗೀರಿ, ಅವ್ರಿಗೆ ಸಪೋರ್ಟ್ ಮಾಡಬೇಡಿ, ಹೀಗೆಲ್ಲ ನಮ್ಮ ಲೈವಲ್ಲಿ ಬಂದು ತೊಂದರೆ ಕೊಟ್ಟರು. ಇದೇ ರೀತಿ ಎಷ್ಟೋ ಚಾನಲಿಗೆ ಇವರು ಅಂದರೆ ನಾನು ಪಿನ್ ಮಾಡಿದ್ದೀನಿ ಅಲ್ವಾ, ಅವರು ಹೋಗಿ ಸಪೋರ್ಟ್ ಮಾಡ್ತಾರೆ, ಎಷ್ಟೋ ಚಾನಲಿಗೆ ಹೋಗಿ ಸಪೋರ್ಟ್ ಮಾಡ್ತಾರೆ, ನಂದು ನೀವು ಚಾನಲ್ಲು ಸಪೋರ್ಟ್ ಮಾಡಿ ಅಂತ. ಅಂದರೆ ಅವರೊಂದು ನೀವು ಚಾನಲ್ ಮಾಡಬೇಕು ಅಂತ ಆಸೆ ಇದೆ. YT ಯಾರ್ದು ಅಲ್ಲ, ಎಲ್ಲವ್ರದ್ದು, ಯಾರು ಬೇಕಾದರೂ YTಯನ್ನು ನಡೆಸಬಹುದು ಅಲ್ವಾ. ಅದೇ ರೀತಿ ಬೇರೆಯವ್ರ ಲೈವಲ್ಲೂ ಹೋಗಿ ಅಲ್ಲೂ ಕೂಡ ಏನು ಮಾಡಿದ್ದಾರೆ ಗೊತ್ತಾ, ಅವರಿಗೆ ಸಪೋರ್ಟ್ ಯಾಕೆ ಕೊಟ್ರಿ ನೀವು, ಹೇಗೆ ಅವು ಅಲ್ಲೂ ಹೋಗು ತೊಂದರೆ ಎಲ್ಲ ಕೊಟ್ಟಿದ್ದಾರೆ. ಅವ್ರದ್ದು ಪರ್ಸ್ನಲ್ ವಿಷಯಕ್ಕೂ ಹೋಗಿ ತುಂಬಾ ಕಿರಿಕಿರಿ ಮಾಡಿದ್ದಾರೆ ಅವ್ರ ಲೈವಲ್ಲಿ ಹೋಗಿ. ಅದು ಏನಾಗಿದೆ ಗೊತ್ತಾ, ಅವರಿಗೂ ಮತ್ತು ಇವರಿಗೆ ಏನೋ ಒಂದು ಅವ್ರದ್ದು ಮಾತಿನ ಚಕಮಕಿ ನಡೆದಿದೆ, ಯಾವಾಗಲೂ ಒಂದು ಮಾತಿನ ಚಕಮಕಿ ನಡೆದಿದೆ. ಅವರಲ್ಲಿ ಏನೋ ಮನಸ್ತಾಪ ಇರಬಹುದು, ಅದು ನಮಗೆ ಸಂಬಂಧ ಇರಲ್ಲಲ್ವ. ನಾವು ಲೈವ್ ಮಾಡುವಾಗ ನಮಗೆಲ್ಲರೂ ಒಂದೇ ಅಲ್ವಾ, ಅವರು ಒಂದೇ ಇವರು ಒಂದೇ. ಅವ್ರು ಬಂದು ಕೇಳಿದರು ನಾವು ಪಿನ್ ಮಾಡಿ ಸಬ್ಬನ ಮಾಡಿ ಕೊಡ್ಬಹುದು, ಅಂದರೆ ನಾವು ಪಿನ್ ಮಾಡ್ಬೋದು. ಇವ್ರು ಬಂದು ಕೇಳಿದಾರಲ್ವ, ನಾನು ಕೂಡ ಪಿನ್ ಮಾಡಿದ್ದೀನಿ. ಬರ್ತಾರೆ, ಸಪೋರ್ಟ್ ಕೊಡ್ತಾರೆ, ಹೋಗ್ತಾರೆ. ಇವರು ಕೂಡ ನನಗೆ ಪರಿಚಯ ಇದ್ದವರೆ, ಹೀಗೆ ಬಂದು ಪಿನ್ ಮಾಡಬೇಡಿ ಅಂತ ಹೇಳಿದ್ರು. ಅವ್ರವ್ರ ಮಧ್ಯೆ ಏನೋ ಒಂದು ಹೀಗೆ ಒಂದು ಅಂದರೆ ಅವರು ಒಂದು ಗುಂಪು ಮಾಡ್ಕೊಂಡಿದ್ರು. ಅಂದರೆ ನಾನು ಈಗ ಪಿನ್ ಮಾಡಿದ್ದೀನಿ ಅಲ್ವಾ, ಅವರು ಎಲ್ರಿಗೂ ಅವರಿಗೆ ಗುಂಪು ಅದೇನು ಗೊತ್ತಿಲ್ಲ, ಎಲ್ರಿಗೂ ಸಪೋರ್ಟ್ ಕೊಡೋದು, ಸಪೋರ್ಟ್ ತಗೊಳ್ಳೋದು. ಆದರೆ ಇಲ್ಲಿ ಬಂದು ಪಿನ್ನನ್ನು ತೆಗೀರಿ ಅಂದಿದ್ದಾರಲ್ವ, ಅವರು ಒಂದು ಗುಂಪಂತ ಮಾಡ್ಕೊಂಡಿದ್ದಾರೆ. ನಮ್ಮ ಗುಂಪಿನವರು ಬೇರೆಯವರಿಗೆ ಸಪೋರ್ಟ್ ಕೊಡಬಾರ್ದು ಮತ್ತು ಹೀಗೆ ಹೋದಾಗ ಬ್ಲೂ ಅಂತ ಇರುತ್ತೆ, ಆ ಬ್ಲೂ ಅನ್ನೇ ತೆಗೀರಿ ಅನ್ನೋದು ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಯಾಕಂದರೆ ನನಗೂ ಕೂಡ ಈಗ ಸದ್ಯ ಒಂದು ನಾನು ಸಪೋರ್ಟಿಗೆ ಹೋದಾಗ ನಂದು ಬ್ಲೂ ಅನ್ನು ತೆಗೀರಿ ಅಂತ ಹೇಳ್ಕೊಟ್ಟಿದ್ದಾರೆ ಒಂದು. ಹಾಗೆ ಅಲ್ಲಿ ಕೂಡ ನಾವು ಯಾಕೆ ನಮ್ಮ ಗುಂಪಿನವರಿಗಷ್ಟೇ ನಾವು ಸಪೋರ್ಟ್ ಕೊಡಬೇಕು ಅಂತ ನಾನು ಪಿನ್ ಮಾಡಿ ಇರುವವ್ರ ಹತ್ರ ಮಾತುಕತೆ ನಡೆದಿದೆ, ಅವರವರಲ್ಲೇ ಮಾತುಕತೆ ನಡೆದಿದೆ. ನಮ್ಮ ಗುಂಪಲ್ಲಿ ಇರುವವರಿಗೆ ಸಪೋರ್ಟ್ ಕೊಡೋದು ಅಂತ. ಹೀಗೆ ಇವ್ರು ಏನು ಮಾಡಿದ್ದಾರೆ ಗೊತ್ತಾ, ನನ್ನ ಲೈವಿಗೆ ಬಂದು ಪಿನ್ ಮಾಡಿಸ್ಕೊಂಡಿದ್ದಾರಲ್ವ, ಅವ್ರು ಏನಂದಿದ್ದಾರೆ, ನೀವು ಗುಂಪು ಅಂತ ಇದ್ದಾಗ ನಿಮ್ಮದು ಗುಂಪಿನವರು ಬೇರೆಯವರಿಗೆ ಸಪೋರ್ಟ್ ಮಾಡಬಾರ್ದು ಅಂತ ಇದ್ದಾಗ ನೀವು ಯಾಕೆ ಬೇರೆಯವರು ಎಲ್ಲೆಲ್ಲಿಂದನೂ ಬರ್ತಾರೆ, ಯಾರ್ಯಾರು ಅವ್ರದ್ದು ಸಪೋರ್ಟನ್ನೇ ಯಾಕೆ ತಗೊಳ್ದ್ರಿ?
ನೀವು ಗುಂಪಲ್ಲೇ ನೀವು ಸಪೋರ್ಟ್ ತಗೋಬೇಕಲ್ವಾ, ಹೊರಗಡೆಯವ್ರದ್ದು ಸಪೋರ್ಟ್ ತಗೋಬಾರ್ದು. ಈ ರೀತಿ ಅವರಲ್ಲಿ ಮಾತಿನ ಚಕಮಕಿ ಬೆಳೆದಿದೆ, ಆಯಿತಾ? ಇವ್ರದ್ದು ಪರ್ಸ್ನಲ್ ಇಟ್ಕೊಂಡು ನಮ್ಮ ಲೈವಿಗೆ ಬಂದು ತೊಂದರೆ ಕೊಡೋದು, ಹಾಗೆ ಅವರೇನೋ ಇವರಿಗೆ ಬೈದಿದಾರೋ ಅಂತ ಏನೋ ಏನೋ ಅವ್ರದ್ದು ಏನೋ ಒಂದು ಅದು ಪರ್ಸ್ನಲ್ ಅವ್ರದ್ದು ಏನೋ ಬೈಕೊಂಡಿದ್ದಾರೋ ಏನೋ ಅವ್ರದ್ದು ಪರ್ಸ್ನಲ್ಲಿಗೆ ಇನ್ನೊಬ್ರದ್ದು ಲೈವಿಗೆ ಹೋಗಿ ನೀವ್ಯಾಕೆ ಅವರಿಗೆ ಮಾತಾಡಿದ್ರಿ, ಕಾಲ್ ಮಾಡಿ ಮಾತಾಡಿದ್ರಿ ಅಂತ ಈ ರೀತಿ ಕೇಳೋದು, ಹೀಗೆಲ್ಲ ಎಲ್ಲರ ಲೈವಿಗೆ ಹೋಗು ತೊಂದರೆ ಕೊಡೋದು ಗೊತ್ತಾ? ಇದೇ ರೀತಿ ನಮ್ಮ ಲೈವಲ್ಲೂ ಕೂಡ ಆಯಿತು. ನಾನು ಕೇಳಿದೆ, ನಿಮ್ಮದು ಪರ್ಸ್ನಲ್ ನಿಮಗೆ, ನಮ್ಮ ಸಬ್ಸ್ಕ್ರೈಬರು ನನಗೆ ಸಪೋರ್ಟರಿಗೆ ನಾನು ಪಿನ್ ಮಾಡಿದ್ದೀನಿ, ಸಪೋರ್ಟ್ ತಗೋತೀನಿ, ಸಪೋರ್ಟ್ ಕೊಡ್ತೀನಿ ಅಷ್ಟೇ ಅಲ್ವಾ? ಅವ್ರವ್ರದ್ದು ಇಷ್ಟ ಅದು, ಇವ್ರಿವ್ರದ್ದು ಮಧ್ಯೆ ಜಗಳ ಮಾಡ್ಕೊಂಡಿರೋದು ನಮಗೆ ಸಂಬಂಧ ಇಲ್ಲ. ಅವರು ಯಾರಿಗೆ ಸಪೋರ್ಟ್ ಕೊಟ್ಟಿದ್ದಾರೆ, ಅವ್ರು ಸಪೋರ್ಟ್ ಕೊಟ್ಟವರಿಗೆ ಇವ್ರು ಹೋಗಿ ಕೇಳಲಿಕ್ಕಾಗತ್ತಾ, ನಾನು ಹೋಗಿ ಕೇಳಲಿಕ್ಕಾಗತ್ತಾ? ನೀವು ಯಾಕೆ ಅವರಿಗೆಲ್ಲ ಸಪೋರ್ಟ್ ಕೊಡ್ತೀರಾ, ಸಪೋರ್ಟ್ ಕೊಡಬೇಡಿ, ಪಿನ್ ತೆಗೀರಿ ಅಂತೆಲ್ಲ ಹೇಳಲಿಕ್ಕಾಗತ್ತಾ? ನೀವು ಅವ್ರ ಹತ್ರ ನೀವು ಮಾತಾಡಬೇಡಿ, ಕಾಲ್ ಮಾಡಿ ಮಾತಾಡಬೇಡಿ ಅಂತೆಲ್ಲ ಹೇಳಲಿಕ್ಕಾಗತ್ತಾ? ಅವ್ರವ್ರ ಇಷ್ಟ, ಅವ್ರವ್ರ ಹಿತೈಷಿಗಳು ಅವ್ರವ್ರ ಹತ್ರ ಸಪೋರ್ಟ್ ಕೊಟ್ಕೋತಾರೆ, ಫೋನಲ್ಲೂ ಮಾತಾಡ್ತಾರೆ. ಈಗ ಒಂದು ಫೋನ್ ಅಂತ ಬಂದಾಗ ನೋಡಿ, ಮಾತಾಡಬೇಡ ನೀನು, ಅವ್ರ ಹತ್ರ ಮಾತಾಡಬೇಡ, ಇವ್ರ ಹತ್ರ ಮಾತಾಡಬೇಡ ಅನ್ಲಿಕ್ಕೆ ಆಗತ್ತಾ? ಅವರವರ ಕಷ್ಟ ಸುಖ ಅವ್ರವರು ಮಾತಾಡ್ಕೋತಾರಲ್ವಾ? ಅವ್ರವ್ರದ್ದು ಕಷ್ಟ ಸುಖ ಫ್ರೆಂಡ್ಲಿಯಾಗಿ ಇದ್ದಾಗ ಒಂದು ಅಕ್ಕ ತಂಗಿ ಅಥವಾ ಅಣ್ಣ ತಮ್ಮ ಅನ್ನೋ ರೀತಿಲಿ ಇರ್ತಾರಲ್ವ, ಒಂದು ಫ್ರೆಂಡ್ಶಿಪ್ ಬೆಳೆದಿರುತ್ತೆ. ಅವ್ರದ್ದು ಕಾಲಲ್ಲಿ ಅವ್ರು ಮಾತಾಡ್ಕೋತಾರೆ, ಇವರು ಕಷ್ಟವನ್ನು ಹೇಳ್ಕೋತಾರೆ, ಅವರು ಸಮಾಧಾನವನ್ನು ಮಾಡ್ಕೋತಾರೆ. ಹೀಗೆ ಇಷ್ಟೆಲ್ಲ ನಡೆದಿದೆ. ನಂತರ ಏನು ಗೊತ್ತಾ, ಅಂದರೆ ಇದು ಈ ರೀತಿ ಪಿನ್ ಮಾಡಿ ಇರೋದು ಯಾಕೆ ಅನ್ನೋದು ಒಂದು ವಿಷಯ ಬಂದಿತ್ತು. ಅದು ಒಂದು ಮನಸ್ತಾಪ ಇದೆ, ಅದು ಅಲ್ಲಿಗೆ ಆಯಿತು. ನಾನು ಹೇಳಿದ್ದೀನಿ, ನನ್ನ ಲೈವಿಗೆ ಯಾರಾದರೂ ಬಂದು ನಮಗೆ ತೊಂದರೆ ಕೊಟ್ಟರೆ, ಅಂದರೆ ನನಗೆ ಯಾರು ಸಪೋರ್ಟರ್ ಇದ್ದಾರಲ್ವಾ, ನೀವು ಬಂದು ನಮ್ಮ ಸಪೋರ್ಟರ್ಗೆ ಬೈಯೋದು ಬೇಡ, ಕೆಟ್ಟದಾಗಿ ಬೈದು ಮೆಸೇಜ್ ಮಾಡೋದು ಬೇಡ, ನಿಮಗೆ ಬೇಡ, ನಿಮ್ಗಾಗಲ್ಲಲ್ವಾ, ನೀವು ಅವರಿಂದ ಸಪೋರ್ಟ್ ತಗೋಬೇಡಿ, ಸಪೋರ್ಟ್ ಕೊಡಬೇಡಿ. ನಮಗೆಲ್ಲ ಯಾಕೆ ಹೇಳಬೇಕು ನೀವು ಸಪೋರ್ಟ್ ಕೊಡಬೇಡಿ, ಸಪೋರ್ಟ್ ಮಾಡಬೇಡಿ, ಮಾತಾಡಬೇಡಿ ಅಂತೆಲ್ಲ ಯಾಕೆ ಹೇಳಬೇಕು ಅಂತ ನಾನು ಹೇಳಿದ್ದೀನಿ, ಆಯಿತಾ? ಇದೊಂದು ವಿಷಯ ಆಯಿತು. ಹಾಗೆ ಕೆಲವೊಂದು ಹೀಗೆ ಪರ್ಸ್ನಲ್ ಅವರವರೊಳಗೆ ಏನೇನೋ ಆಗಿರತ್ತೆ, ಏನೋ ಒಂದು ಆಗಿರತ್ತಲ್ವ, ಆವಾಗ ಬಂದು ಇದೇ ರೀತಿ ಅದೇ ರೀತಿ ಇನ್ನೊಂದು ಲೈವಲ್ಲೂ ನಡೆದಿದೆ, ನೀವು ಯಾಕೆ ಕಾಲಲ್ಲಿ ಮಾತಾಡ್ಕೋತೀರಿ, ಇದೆಲ್ಲ ಕ್ವಶನ್ ಬಂದಿದೆ. ಅದು ಅವ್ರವ್ರ ಇಷ್ಟ ಅಲ್ವಾ, ಅವ್ರವ್ರ ಫ್ರೆಂಡ್ಶಿಪ್ಪು ಎಷ್ಟು ವರ್ಷದಿಂದ ಬೆಳೆದಿದೆಯೋ ಯಾರಿಗೆ ಗೊತ್ತು ಅಲ್ವಾ? ಇವ್ರು ಹೋಗಿ ಅಲ್ಲಿ ಹೋಗಿ ಕಿರಿಕಿರಿ ಮಾಡೋದು, ಫೋನಲ್ಲಿ ಮಾತಾಡಬೇಡ ಅನ್ನೋದು ಅವ್ರವ್ರ ಇಷ್ಟ. ಇವ್ರದ್ದೇನೋ ಸಮಸ್ಯೆ ಅವ್ರಿಗೆ ಹೇಳ್ಕೊತಾರೆ, ಅವ್ರ ಸಮಸ್ಯೆ ಏನು ಇವ್ರು ಹೇಳ್ಕೊತಾರೆ, ಏನೋ ಅವ್ರವ್ರದ್ದು ಇಷ್ಟ. ಫೋನಲ್ಲಿ ಮಾತಾಡ್ಕೊಳ್ಳೋದು, ಲೈವಲ್ಲಿ ಸಪೋರ್ಟ್ ಕೊಟ್ಕೊಳ್ಳೋದು ಅವ್ರ ಇಷ್ಟ ಅಲ್ವಾ? ಅದೆಲ್ಲ ನಾವು ಅದೆಲ್ಲ ಕಂಡೀಷನ್ ಹಾಕಿ ಹೇಳಲಿಕ್ಕಾಗತ್ತಾ? ಇವ್ರದ್ದೇನಿದ್ರು ಹೊರಗಡೆ ಇವರು ವಿಚಾರಿಸ್ಕೋಬೇಕು, ಇವ್ರಿವ್ರ ಮಧ್ಯೆ ಏನೇನಿದೆ ಹೊರಗಡೆ ವಿಚಾರಿಸ್ಕೋಬೇಕು ಅಲ್ವಾ? ಇನ್ನೊಬ್ಬರ ಮಧ್ಯೆ ತರಬಾರ್ದು ಅದನ್ನು. ಅವ್ರ ಪಾಡಿಗೆ ಅವ್ರವ್ರನ್ನ ಬಿಟ್ಟು ಬಿಡಬೇಕು. ಅವರವರು ಏನೋ ಒಂದು ಲೈವ್ ಮಾಡ್ಕೋತಾರೆ, WH ಮಾಡ್ಕೋತಾರೆ, ಒಂದು 3 ತಿಂಗಳನ್ನು 6 ತಿಂಗಳನ್ನು WH ಮಾಡ್ಕೋತಾರೆ, ಹೋಗ್ತಾರೆ ಅಲ್ವಾ? WHಗೋಸ್ಕರನೇ ಲೈವ್ ಮಾಡೋದು, ಇದು ಲೈವ್ ಕಾರ್ಯಕ್ರಮ. WH ಮಾಡ್ಕೋತಾರೆ, ಒಬ್ರಿಗೊಬ್ರು ಮಾತಾಡ್ಕೋತಾರೆ, 20 ನಿಮಿಷ, 15 ನಿಮಿಷ, ಅರ್ಧ ಗಂಟೆ ಹೇಗೆ ಮಾತಾಡಿಕೊಂಡು ಹೋಗ್ತಾರೆ, ಅವರು ಮಾತಾಡ್ಕೋತಾರೆ. ಹಾಗಿದ್ದಾಗ ಹೀಗೆಲ್ಲ ಬಂದು ಒಂದು ಲೈವಲ್ಲಿ ತೊಂದರೆ ಕೊಡೋದು, ಹಾಗೆ ಇನ್ನೊಂದು ಲೈವಿಗೆ ಹೋಗಿ ಟಾರ್ಚರ್ ಕೊಡೋದು, ನೀವು ಯಾಕೆ ಅವರಿಗೆ ಸಪೋರ್ಟ್ ಆದರೆ, ಅವ್ರಿಗೆ ಯಾಕೆ ನೀವು ಕಾಲ್ ಮಾಡಿ ಮಾತಾಡಿದ್ರಿ, ಇದೆಲ್ಲ ಅವ್ರಿಗೆ ಬೇಕಾ? ನಾನು ಹೇಳೋದು ಇದೆಲ್ಲ ಅವ್ರಿಗೆ ಬೇಕಾ? ಅದು ಅವರವರ ವಿಷಯ. ಇವ್ರ ವಿಷಯ ಏನು ಮಾತಾಡಿದಾರ ಇಲ್ಲಲ್ವಾ? ಇವ್ರ ವಿಷಯ ಬರಲಿಲ್ಲ, ಇವ್ರು ಯಾರು ಏನೋ ಇವ್ರಿಗೆ ಸಂಬಂಧನೇ ಇಲ್ಲ ಅಲ್ವಾ? ನಾನು ಪಿನ್ ಮಾಡಿರುವವರಿಗೆ ಬಂದು ಹೇಳುವವರಿಗೆ 108 ಇರ್ಬೋದು, ನಮಗೆ ಅದು ನಮಗೆ ಸಂಬಂಧ ಇಲ್ಲ ಅಲ್ವಾ? ನಾವು ಫ್ರೆಂಡ್ಸ್ ಆಗಿದ್ದೀವಿ, ನಾವು ಫ್ರೆಂಡ್ಸಾಗಿ ಸಪೋರ್ಟ್ ಮಾಡ್ಕೋತೀವಿ, ಬೇಕಂದರೆ ಕಾಲು ಕೂಡ ಮಾತಾಡ್ಕೋತೀವಿ. ಅವ್ರ ಕಷ್ಟ ನಮ್ಮ ಹತ್ರ ಹೇಳ್ಬೋದು, ನಮ್ಮ ಕಷ್ಟ ಅವ್ರ ಹತ್ರ ಹೇಳ್ಬೋದು, ಅವರಿಗೊಂದು ಸಮಾಧಾನ ಮಾಡ್ಬೋದು ನಾವು. ನೀವು ಯಾಕೆ ಬೇಜಾರು ಮಾಡ್ಕೋತೀರಾ, ನೀವು ಮುಂದೆ ಮುಂದೆ ಬದುಕು ಇದೆ ನಿಮಗೆ, ನೀವು ಬದುಕಿ ತೋರಿಸಿ ಅಂತಲೂ ನಾವು ಹೇಳ್ಬೋದು ಅಲ್ವಾ? ಅದು ಸಂಬಂಧ ಇಲ್ಲ ಇವರಿಗೆ. ಹಾಗಿದ್ದಾಗ ಈ ರೀತಿ ತೊಂದರೆ ಕೊಡೋದು ತಪ್ಪು ಅಲ್ವಾ? ನೀವು ಯೂಟ್ಯೂಬರ್ ಆಗಿದ್ದರೆ ಇದು ತಪ್ಪ ಸರಿಯಾ ಅಂತ ಹೇಳಿ, ಓಕೆನಾ? ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳೋದು ತಪ್ಪ, ನಾನು ಒಬ್ಬರಿಗೆ ಪಿನ್ ಮಾಡಿರೋದು ತಪ್ಪ, ನಮ್ಮ ಸಪೋರ್ಟರಿಗೆ ನಾನು ಸಪೋರ್ಟ್ ಮಾಡೋದು ತಪ್ಪ, ನನಗೆ ಅವರು ಸಪೋರ್ಟ್ ಮಾಡೋದು ತಪ್ಪ. ಇದೇ ರೀತಿ ತುಂಬ ಜನ ಬಂದು ಸಪೋರ್ಟ್ ಮಾಡ್ತಾರೆ, ಅವರೆಲ್ಲ ಬಂದು ಸಪೋರ್ಟ್ ಮಾಡೋದು ತಪ್ಪ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಇದೇ ವಿಷಯ. ವೈಟಲ್ಲಿ ನೀವು ಕೂಡ ಸ್ವಲ್ಪ ಹುಷಾರಾಗಿ ಇರಿ. ಈ ರೀತಿ ಎಲ್ಲ ನಡೆಯುತ್ತೆ. ಯಾರಾದರೂ ಬಂದು ಪಿನ್ನ ತೆಗೀರಿ ಅನ್ನೋದು, ಅವ್ರದ್ದು ಪಿನ್ನ ತೆಗೀರಿ ಅಂದಾಗ ನೀವು ತೆಗಿಬೇಡಿ. ಯಾಕಂದರೆ ಅದು ನಿಮಗೆ ಸಂಬಂಧ ಇಲ್ಲದೆ ಇರೋ ವಿಷಯ ಆಗಿರುತ್ತೆ. ನೀವು ಚೆನ್ನಾಗಿ ನಿಮ್ಮದು WH ಮಾಡ್ಕೊಳ್ಳಿ, ಎಲ್ಲರ ಹತ್ರನೂ ಫ್ರೆಂಡ್ಲಿಯಾಗಿ ಇರಿ, ಎಲ್ಲರೂ ಒಂದೇ ಅಲ್ವಾ? ನಾವು ಇಲ್ಲಿ WHಗೋಸ್ಕರ ಲೈವ್ ಮಾಡೋದಲ್ವ, ಒಂದಿಷ್ಟು ದಿನ ಲೈವ್ ಮಾಡೋದು, WH ಮಾಡಿಕೊಂಡು ಸಪೋರ್ಟ್ ತಗೊಳ್ಳೋದು, ಸಪೋರ್ಟ್ ತಗೊಂಡು ಹೋಗೋದು. ಏನು ಯಾವಾಗಲೂ ವರ್ಷ ಪೂರ್ತಿ ನಾವು ಲೈವ್ ಮಾಡ್ತಾ ಇರ್ತೀರಾ? ಮೂರನೇವ್ರದ್ದು ಮಾತನ್ನು ಯಾರೂ ಕೇಳಬೇಡಿ ಅಂತ ನಾನು ಹೇಳ್ತೀನಿ, ಓಕೆನಾ? ಅವ್ರು ಯಾವುದೇ ರೀತಿ ಯಾವ ರೀತಿಯೂ ಸಪೋರ್ಟ್ ಆಗಿರ್ಬೋದು, ಆಗದೇನೆ ಇರ್ಬೋದು, ಒಂದಿನ ಏನೋ ಒಂದು ಸಪೋರ್ಟ್ ಕೊಟ್ಟಿರ್ಬೋದು, ಅದೆಲ್ಲ ಲೆಕ್ಕಕ್ಕಿಟ್ಟು ಈ ದಿನದ ವಿಷಯಕ್ಕೆ ನೀವು ತಲೆ ಬಾಗಬಾರ್ದು. ಅವ್ರು ಹೇಳಿದ್ರು, ಯಾರೋ ಹೇಳಿದ್ರು ಅಂತ ಪಿನ್ ತೆಗೆಯೋದು ಈ ರೀತಿ ಮಾಡಬೇಡಿ. ಫ್ರೆಂಡ್ಲಿ ಆಗಿರಿ, ಇರೋದು ಒಂದು ಸ್ವಲ್ಪ ದಿನ ಒಬ್ಬರಿಗೆ ಬದುಕಲಿಕ್ಕೆ ಕೊಡಿ. ಅವರಿಗೂ ಕೂಡ ಆಸೆ ಇರುತ್ತೆ ಅಲ್ವಾ, ಒಂದು ಚಾನಲ್ ಓಪನ್ ಮಾಡಬೇಕು, ನಾವು ಚೆನ್ನಾಗಿರಬೇಕು ಅನ್ನೋದು ಇರತ್ತೆ. ಕೇಳ್ಕೊತಾರೆ, ಪಿನ್ ಮಾಡಿ ಅಂತಾರೆ, ಸಪೋರ್ಟ್ ಮಾಡಿ ಅಂತಾರೆ. ಅವ್ರ ಚಾನಲನ್ನು ಗ್ರೋತ್ ಮಾಡ್ಕೋಬೇಕು ಅನ್ನೋದು ಆಸೆ ಇರತ್ತೆ ಅಲ್ವಾ. ಹಾಗಿದ್ದಾಗ ನಾವು ಕೂಡ ಸಪೋರ್ಟ್ ಮಾಡಬೇಕು. ಇನ್ನೊಬ್ಬರು ಬೆಳೆಯುವುದನ್ನು ನಾವು ನೋಡಬೇಕು, ಇನ್ನೊಬ್ಬರು ಬೆಳೆಯುವುದನ್ನು ನಾವು ಕುಗ್ಗಿಸಬಾರ್ದು ಅಲ್ವಾ. ಒಂದು ಸಪೋರ್ಟಾಗಿ ನಾವು ಅವರಿಗೂ ಕೂಡ ಸಪೋರ್ಟ್ ಮಾಡಬೇಕು. ನಾವು ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸಿದರೆ, ಒಳ್ಳೆಯದನ್ನು ಮಾಡಿದರೆ ನಮಗೂ ಕೂಡ ಒಳ್ಳೆಯದು ದೇವರು ಮಾಡೇ ಮಾಡ್ತಾನೆ. ಇಷ್ಟೇ ಇವತ್ತಿನ ವಿಷಯ. ಸಣ್ಣ ವಿಷಯ ನಿಮ್ಮ ಜೊತೆ ಹೇಳ್ಕೊಳ್ಳೋದಿತ್ತು. ನಾನು ಹೀಗೆ ಪಿನ್ ಮಾಡಿದ್ದೀನಿ ಅಲ್ವಾ, ಅದೇ ನಮ್ಮ ಲೈವಲ್ಲಿ ಸ್ವಲ್ಪ ಯಾಕೆ ಪಿನ್ ಮಾಡಿದ್ರಿ ಅಂತ ಬಂದು ಬಂದು ಕೇಳೋದು, ಹಾಗೆ ನಮ್ಮ ಲೈವಲ್ಲಿ ಬಂದು ಅವರನ್ನು ವಿಚಾರಿಸೋದು, ಅವರಿಗೆ ಬೇಡವಾದ ವಿಷಯ ಹೇಳೋದು, ಬೇಡವಾದ ಮಾತನ್ನು ಹೇಳೋದು, ಈ ರೀತಿ ಎಲ್ಲ ನಡೆಯುತ್ತೆ. ಅದು ನನಗೆ ಇಷ್ಟ ಆಗಲ್ಲ. ಇನ್ನು ಮುಂದೆ ಯಾರಾದರೂ ಆ ವಿಷಯದ ಬಗ್ಗೆ ಬಂದು ಮಾತಾಡಿದರೆ ನಾನು ಹೈಡ್ ಮಾಡ್ತೀನಿ ಅಷ್ಟೇ. ನನ್ನ ಲೈವಲ್ಲಿ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಓಕೆನಾ? ಇಷ್ಟು ಹೇಳಿ ಇಷ್ಟೇ ನಂದು ಇವತ್ತಿನ ವಿಷಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರಬಹುದು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನಲ್ಲಿ ಏನಾದರೂ ತಪ್ಪಿದರೆ ಕಮೆಂಟ್ ಮೂಲಕ ತಿಳಿಸಿ, ನೀವು ಮಾತಾಡಿರೋದು ತಪ್ಪು ಅಂತ, ಓಕೆನಾ? Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.